ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾನು ಸ್ಪೆಷಲ್ ಆಗಿರೋ ಒಂದು ಫಿಶ್ ಯಾವುದಪ್ಪ ಅಂತಂದರೆ ಹಲ್ತಿ ಮೀನು ಅಂತ ಹೇಳಿ. ಈ ಹಲ್ತಿ ಮೀನಿನ ಹುಳಿ ಸಾರನ್ನ ಈಸಿಯಾಗಿ ಆಮೇಲೆ ವೆರಿ ಟೇಸ್ಟಿಯಾಗಿ ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಯಾರು ಸ್ಕಿಪ್ ಮಾಡ್ದನ ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ನಾನು ಹಾಕಿದ್ದೀನಿ ಅಂತ ನೋಡ್ಕೊಂಡು ಆಮೇಲೆ ಮನೇಲಿ ನೀವು ಒಂದು ಸಲ ಟ್ರೈ ಮಾಡಿರಿ. ನೋಡಿರಿ, ಇಲ್ಲಿ ಎಷ್ಟು ಸೂಪರಾಗಿ ಆಮೇಲೆ ಸ್ಮೂತಾಗಿ ಒಳ್ಳೆ ತುಪ್ಪ ತುಪ್ಪ ತಿನ್ನಂಗಿರ್ತೈತಿ ತಿಂದರೆ. ಬರ್ರಿ ಫ್ರೆಂಡ್ಸ್, ಹಂಗಂದ್ರೆ ಸ್ಟಾರ್ಟ್ ಮಾಡೋಣ ಫಿಶ್ ಮಾಡೋಕ್ಕೆ. ಇಲ್ಲಿ ನೋಡಿರಿ, ಫಿಶ್ನ ಹಲ್ತಿ ಫಿಶ್ ಅಂತ ಹೇಳ್ತಾರೆ ಇದಕ್ಕೆ, ಹಲ್ತಿ ಮೀನು ಅಂತ ಹೇಳಿ. ಈ ಒಂದು ಮೀನಿನ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಇದು ಸಿಂಗಲ್ ಮುಳ್ಳು ಬರ್ತೈತೆ ರೀ ಫ್ರೆಂಡ್ಸ್. ಇದು ಅಂದರೆ ಮುಳ್ಳು ಜಾಸ್ತಿ ಇರಲ್ಲ, ಸಿಂಗಲ್ಲಾಗಿ ಒಂದೇ ಇರ್ತೈತಿ. ಆಮೇಲೆ ಈ ಒಂದು ಫಿಶ್ ಇದು ಇರ್ತೈತಲ್ಲ ಮಾಂಸ ಬಹಳ ಸ್ಮೂತಾಗಿರ್ತೈತಿ, ಆಮೇಲೆ ಅಷ್ಟೇ ಟೇಸ್ಟಿಯಾಗಿ ಇರ್ತೈತಿ. ಫಿಶ್ ತೊಳೆಯೋದು ಒಂದು ವಿಧಾನನ ಐತ್ರಿ ಫ್ರೆಂಡ್ಸ್. ಈಗ ನಾವು ಸುಮ್ಮನೆ ಜಸ್ಟ್ ಈಗ ಚಿಕನ್ನು ಮಟನ್ನು ತೊಳೆಯೋ ಥರ ನೀರಲ್ಲಿ ಅಷ್ಟೇ ಒಂದು ಎರಡು ಮೂರು ನೀರು ಮಾಡಿ ತೊಳೆದ್ರೆ ಇದ್ರದ್ದು ಸ್ಮೆಲ್ ಅದೆಲ್ಲ ಹೋಗ್ತಾ ಇರಲ್ಲ. ಆಮೇಲೆ ಇದರಲ್ಲಿ ಒಂದು ಲೋಳೆ ಅಂತ ಒಂದು ಅಂಶ ಇರ್ತೈತೆ, ಅದೆಲ್ಲ ನೀಟಾಗಿ ಹೋಗ್ಬೇಕಪ್ಪ ಅಂತಂದ್ರೆ ಈ ಒಂದು ಫಿಶ್ಶಿಗೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಇಲ್ಲಾಂದರೆ ಅಕ್ಕಿ ಹಿಟ್ಟು, ಆಮೇಲೆ ಸ್ವಲ್ಪ ದಪ್ಪ ಉಪ್ಪು ಹಾಕಿ ಇದನ್ನು ಒಂದು ಐದಾರು ನೀರಿನಲ್ಲಿ ನೀಟಾಗಿ ನಾವು ತೊಳ್ಕೊಂಡ್ರೆ ಈ ರೀತಿಯಾಗಿ ಕ್ಲೀನಾಗಿ ಬರ್ತೈತಿ. ಇಲ್ಲಿ ನೋಡಿರಿ, ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನಾನು ಒಂದು ಅರ್ಧ ಸ್ಪೂನಿನಷ್ಟು ಅರಿಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ದಪ್ಪ ಉಪ್ಪು. ಇದಕ್ಕೆ ಫುಲ್ಲಾಗಿ ನೀವು ಎಷ್ಟು ರುಚಿಗೆ ಬೇಕಷ್ಟು ಉಪ್ಪನ್ನು ಈಗಲೇ ಆ್ಯಡ್ ಮಾಡ್ಕೋಬೇಡ್ರಿ, ಸ್ವಲ್ಪ ಮಟ್ಟಿಗೆ ಅಂದರೆ ಇನ್ನೂ ಒಂದು ಸ್ವಲ್ಪ ಸಾಂಬಾರಿಗೆ ಹಾಕೋಷ್ಟು ಸ್ವಲ್ಪ ಕಡಿಮೆನ ಹಾಕ್ಕೊಂಡು ನಾನು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊತದೇನೆ. ಯಾಕಪ್ಪ ಅಂತಂದ್ರೆ ಉಪ್ಪನ್ನ ಈಗ ಯಾಕೆ ಕಡಿಮೆ ಹಾಕಬೇಕು ಅಂದರೆ ಈಗ ಸಾಂಬಾರಿಗೆ ಹಾಕ್ಬೇಕಾದ್ರೆ ಅವಾಗ ಒಂದು ಸ್ವಲ್ಪ ಆ್ಯಡ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಈಗಲೇ ಸ್ವಲ್ಪ ಮಟ್ಟಿಗೆ ಕಡಿಮೆ ಹಾಕ್ಕೊಳ್ರಿ ಅಂತ ಹೇಳ್ತೇನೆ. ಇಲ್ಲಿ ನೋಡಿರಿ, ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದ್ರೆ ಈ ಒಂದು ಹಲ್ತಿ ಮೀನಿನ ಹುಳಿ ಸಾರಿಗೆ ಮುಖ್ಯ ಹುಣಸೆಹಣ್ಣಿನ ಹುಳಿನ ಮೊದಲೇ ನಾನು ನೆನೆ ಇಟ್ಕೊಂಡ್ಬಿಡ್ತೇನೆ, ಯಾಕಂತಂದರೆ ರಸ ತೆಗಿಯೋಕ್ಕೆ ಈಸಿ ಆಗ್ತೈತಿ ಅನ್ನೋ ಕಾರಣಕ್ಕೋಸ್ಕರ. ಮತ್ತು ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ಒಗ್ಗರಣೆಗೆ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿನ ನಾನು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊತ ಇದ್ದೀನಿ. ಆಮೇಲೆ ಎರಡು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಚಿಕ್ಕದಾಗಿ ನಾನು ಕಟ್ ಮಾಡಿ ಇಟ್ಕೊತದೀನಿ. ಆಮೇಲೆ ಟೊಮ್ಯಾಟೊನು, ಟೊಮ್ಯಾಟೊ ನೀವು ಬೇಕಿದ್ರೆ ಹಾಕಿರಿ, ಇಲ್ಲಾಂದರೆ ನಡೆಯುತ್ತೆ. ಯಾಕಂತಂದರೆ ಈಗ ಹುಳಿ ಹಿಂಡ್ತೈತಲ್ಲ, ಹಾಗಾಗಿ ನಾನು ಇರಲಿ ಅಂತ ಚಿಕ್ಕದಾಗಿರೋ ಎರಡು ಟೊಮ್ಯಾಟೊ ಹಣ್ಣನ್ನು ನಾನು ಹೆಚ್ಚಿ ಇಟ್ಕೊತದೇನೆ ಒಗ್ಗರಣೆಗೆ. ಇದೆಲ್ಲ ನಾವು ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ನಾವು ಅದು ಫಿಶ್ ಏನು ನಾವು ಈಗ ಉಪ್ಪು ಅರಶಿನ ಪುಡಿ ಎಲ್ಲ ಹಾಕಿ ಇಟ್ಟವಲ್ಲ, ಅದೊಂದು ಸ್ವಲ್ಪ ನೆಂದಿರ್ತೈತಿ. ಈಗ ನೋಡಿರಿ, ನೆಕ್ಸ್ಟ್ ಈಗ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಟೇನಿ. ನೀವು ಫಿಶ್ ಸಾರು ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಅಗಲ ಬಾಯ್ ತಳ ಇರೋಂಥ ಪಾತ್ರೆನ ನೀವು ಇಡ್ಬೇಕಾಗ್ತೈತಿ. ಇಲ್ಲಿ ನೋಡಿರಿ, ಒಂದು ಐದಾರು ಸ್ಪೂನಿನಷ್ಟು ನಾನು ಆಯಿಲ್ನ ಹಾಕಿ ಈರುಳ್ಳಿ ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಕಲರ್ ಬರಬೇಕು, ಅದ್ರದ್ದು ಹಸಿ ಸ್ಮೆಲ್ ಹೋಗಬೇಕು. ಅದು ಬೇಗ ಈರುಳ್ಳಿ ಆ ಥರ ಕಲರ್ ಇದು ಆಗಲ್ಲ, ಹಾಗಾಗಿ ಸ್ವಲ್ಪ ಮುಚ್ಚಿ ಬೇಯಿಸ್ಬಿಟ್ರೆ ಬೇಗ ಬೇಯ್ತೈತಿ ಅಂತ ಹೇಳಿ. ನೆಕ್ಸ್ಟ್ ನೋಡಿರಿ, ಇದಾದಮೇಲೆ ನಾನು ಒಂದರಿಂದ ಒಂದು ಅರ್ಧ ಸ್ಪೂನಿನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ನಾನು ಹಾಕ್ತಿದ್ದೀನಿ. ಈ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಈರುಳ್ಳಿ ಜೊತೆಗೇನೆ ಹಾಕ್ಕೊಂಡ್ರೆ ಅದರದ್ದು ಫ್ಲೇವರು ಚೆನ್ನಾಗಿ ಕೊಡ್ತೈತಿ. ಆಮೇಲೆ ಸ್ವಲ್ಪ ಇದನ್ನ ಒಂದು ನಿಮಿಷದಷ್ಟು ಸ್ವಲ್ಪ ಬಾಡಿಸ್ಕೋಬೇಕಾಗ್ತೈತಿ, ಯಾಕಂದ್ರೆ ಅದು ಶುಂಠಿ ಬೆಳ್ಳುಳ್ಳಿದು ಹಸಿ ಸ್ಮೆಲ್ ಹೋಗೋ ತನಕ. ಇದು ನೋಡಿರಿ, ಒಂದು ನಿಮಿಷ ಸ್ವಲ್ಪ ಆದಮೇಲೆ ಈಗ ನೆಕ್ಸ್ಟ್ ನಾನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಉದ್ದುದ್ದಕ್ಕೆ ಮೆಣಸಿನ್ಕಾಯಿ, ಅದು ಇದು ಹಾಗೆ ಟೇಸ್ಟಿಗೆ ಅಷ್ಟೇ ರೀ ಫ್ರೆಂಡ್ಸ್. ಇದು ಇದೇನು ಅಷ್ಟು ಖಾರ ಅನಿಸಲ್ಲ, ಹಾಗೆ ಟೇಸ್ಟಿಗೋಸ್ಕರ ಹಾಕೋದು. ಆಮೇಲೆ ನೆಕ್ಸ್ಟು ಟೊಮೆಟೊ, ಇದು ಎರಡನ್ನೂ ಹಾಕಿ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಂಡು ಈ ಒಂದು ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ಅಂದರೆ ಅದು ಹುಳಿ ಅಂಶ ಆ ಈರುಳ್ಳಿ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಕೂಡಬೇಕು. ಹಂಗಾಗಿ ಸ್ವಲ್ಪ ಇದನ್ನ ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮಿಷದಷ್ಟು ನಾನು ಬಿಟ್ಟರೆ ಇದು ಸ್ವಲ್ಪ ಬೇಗ ಮೆತ್ತಗಾಗಿ ಸ್ಮ್ಯಾಶ್ ಆಗ್ತೈತಿ ಅನ್ನೋ ಒಂದು ಕಾರಣಕ್ಕೆ ಬಿಟ್ಕೊಂಡೇನಿ. ಒಬ್ಬೊಬ್ಬರಿಗೆ ಫಿಶ್ ಅಂದರೆ ಆಮೇಲೆ ಸ್ಮೆಲ್ ಅಂದರೆ ಆಗ್ತಾಯಿರಲ್ಲ, ಅಂಥವರು ಈ ರೀತಿಯಾಗಿ ಒಂದು ಸಲ ಈ ಮೀನ್ದು ಮೀನಿಂದು ಹುಳಿನ ಯಾವುದೇ ಥರ ಫಿಶ್ ತಗೊಂಡು ಬರ್ರಿ, ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿ ಆಗ್ತೈತಿ, ಭಾಳ ಇಷ್ಟಪಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ಅದೆಲ್ಲ ಆದಮೇಲೆ ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ, ಆಮೇಲೆ ಒಂದರಿಂದ ಒಂದು ಅರ್ಧ ಸ್ಪೂನಿನಷ್ಟು ನಾನು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಕಾಲು ಸ್ಪೂನಿನಷ್ಟು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನಿನಷ್ಟು ಗರಂ ಮಸಾಲ, ಆಮೇಲೆ ಇದಕ್ಕೆ ಸ್ವಲ್ಪ ಮಟ್ಟಿಗೆ ಉಪ್ಪು, ಅಂದರೆ ನಾನು ಮುಂಚೆ ಅದಕ್ಕೇನು ಫಿಶ್ಶಿಗೆ ಹಾಕಿಟ್ಕೊಂಡಿರ್ತೇನಲ್ಲ, ಹಾಗಾಗಿ ಇದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ನಾನು ಪುಡಿ ಉಪ್ಪನ್ನ ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಥರದ್ದು ಫಿಶ್ ತಗೊಂಡು ಬಂದರೂ ಈ ರೀತಿಯಾಗಿ ಸಾರನ್ನ ಮಾಡ್ಕೋಬೋದು. ಆಮೇಲೆ ಇದನ್ನ ಒಂದು ಹತ್ತು ನಿಮಿಷದಲ್ಲಿ ನೀವು ಈ ಒಂದು ಸಾರನ್ನ ನೀವು ಮಾಡ್ಕೋಬೋದು ರೀ ಫ್ರೆಂಡ್ಸ್. ಈಗ ನೋಡಿರಿ, ಈಗ ಅದು ಆ ಏನು ಒಗ್ಗರಣೆ ಮಾಡಿಟ್ಟಿದ್ನಲ್ಲ, ಆ ಒಗ್ಗರಣೆಗೆ ನಾನು ಹುಳಿನ ನೀಟಾಗಿ ಅದನ್ನ ಕಿವುಚ್ಕೊಂಡು ಪೂರ್ತಿ ರಸನ ಹಾಕಿ ತೆಗಿತಾ ಇದ್ದೀನಿ. ಈ ಒಂದು ಹುಳಿ ಎಲ್ಲ ಹಿಂಡಿ ಇದನ್ನು ನೀಟಾಗಿ ನೀವು ಯಾವಾಗ ಕಲಿಸ್ಕೊಂತೀರಲ್ಲ, ನಿಜವಾಗ್ಲೂ ಆವಾಗಲೇ ಇದ್ರದ್ದೊಂದು ಫ್ಲೇವರ್ ಬರ್ತೈತೆ ರೀ ಫ್ರೆಂಡ್ಸ್. ಅಷ್ಟು ಘಮ ಘಮ ಅಂತ ಇರ್ತೈತಿ. ಈಗ ಇಲ್ಲಿ ನೋಡಿರಿ, ಇದಕ್ಕೆ ನಾನು ನೀರು ಕುಡಿಯೋ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನಾನು ನೀರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಇಷ್ಟು ನೀರನ್ನ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಕುದಿ ಬರ್ಬೇಕು ರೀ. ಒಂದು ಪ್ಲೇಟ್ ಮುಚ್ಚಿ ಇದನ್ನು ಒಂದು ಎರಡರಿಂದ ಮೂರು ನಿಮಿಷದಷ್ಟು ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಕುದಿಸ್ಕೊಂಡ್ಬಿಟ್ರೆ ಕುದಿ ಬಂದುಬಿಡ್ತೈತಿ. ಇದಾದಮೇಲೆ ರೀ ಫ್ರೆಂಡ್ಸ್, ಇದಕ್ಕೆ ನಾನು ನೆಕ್ಸ್ಟ್ ಆ್ಯಡ್ ಮಾಡ್ತಾ ಇರೋದು ನಮ್ಮ ಸ್ಪೆಷಲ್ ಮೀನಾದಂಥ ಹಲ್ತಿ ಮೀನನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ನಾನು ಒಂದು ಸ್ವಲ್ಪ ಫ್ರೈ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ಪೀಸ್ನ ನಾನು ತೆಗ್ದಿಟ್ಕೊಂಡೇನಿ, ಅದರ ನೆಕ್ಸ್ಟ್ ಉಳಿದಿದ್ದನ್ನೆಲ್ಲ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತ ಇದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ಇನ್ನೂ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೋದೈತ್ರಿ ಫ್ರೆಂಡ್ಸ್, ದಯವಿಟ್ಟು ಪೂರ್ತಿಯಾಗಿ ನೋಡಿರಿ, ನಿಮಗೆ ಗೊತ್ತಾಗ್ತೈತಿ.
ಈ ರೀತಿ ಇದನ್ನು ಒಂದು ಎರಡು ನಿಮಿಷ ಮುಚ್ಚಿ ಲೋ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಕುದಿಸಿದ್ರೆ ಈ ರೀತಿ ಕುದ್ದಾದಮೇಲೆ ಇದಕ್ಕೆ ಒಂದು ನಾಲ್ಕು ಸ್ಪೂನಿನಷ್ಟು ನಾನು ಕೊಬ್ಬರಿನ ಮಿಕ್ಸಿ ಮಾಡಿ ಇಟ್ಕೊಂಡು ಬಂದೇನಿ ರೀ ಫ್ರೆಂಡ್ಸ್. ಅಂದರೆ ಸಣ್ಣಕ್ಕೆ ನಾನು ಮಿಕ್ಸಿ ಮಾಡ್ಕೊಂಡು ಈಗ ಆ ಒಂದು ಪೇಸ್ಟನ್ನ ನಾನು ಇದಕ್ಕೆ ಹಾಕ್ತಿದ್ದೀನಿ. ಕುದಿಯೋ ಟೈಮಲ್ಲೇ ಹಾಕಬೇಕು ಫ್ರೆಂಡ್ಸ್. ಅಂದ್ರೆ ಈ ಒಂದು ಕೊಬ್ಬರಿ ಇದರಲ್ಲಿರೋಂಥ ಹಾಲಿನಲ್ಲಿರೋಂಥ ಫ್ಲೇವರು ಈ ಒಂದು ಹುಳಿ ಸಾರಿಗೆ ಸೂಪರಾಗಿ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ಇದನ್ನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ನೋಡಿರಿ ಒಂದು ಎರಡು ನಿಮಿಷ ಇದನ್ನು ಲೋ ಫ್ಲೇಮ್ನಾಗಿಟ್ಟು ಕುದಿಸ್ಬಿಟ್ರೆ ಮುಗೀತು. ಇದೇನು ಅಂತ ನೋಡ್ತಾ ಇದ್ದೀರಾ? ಇದೇನಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಿ ನಾನ್ ವೆಜ್ ಅಡುಗೆಗಳು, ಆಮೇಲೆ ಯಾವುದಾದ್ರೂ ದೊಡ್ಡ ದೊಡ್ಡ ಅಡುಗೆ ಏನಾದರೂ ಮಾಡಿದರೆ ದೃಷ್ಟಿ ತೆಗಿಯೋಕ್ಕೆ ಅಂತ ಹೇಳಿ ಈ ಈ ಥರ ಒಂದು ಕಬ್ಬಿಣದ್ದು ಒಂದು ಚುಂಚಗ ಅಂತ ಇರ್ತೈತಿ, ಅದನ್ನು ಒಲೆಯಲ್ಲಿಟ್ಟು ಈ ರೀತಿಯಾಗಿ ಇದನ್ನು ಮೂರು ಸಲ ದೃಷ್ಟಿ ತೆಗೆಯೋದು. ಅಂದರೆ ಈಗ ನಾವು ಊಟ ಮಾಡಿದ್ದು ಯಾರಿಗೂ ಇದು ಕಣ್ಣು ದೃಷ್ಟಿ ನಮ್ಗೆ ಆಗಬಾರ್ದು ಅಂತ, ಆಮೇಲೆ ಮನೆಯಲ್ಲಿ ಮಕ್ಕಳು ಎಲ್ಲ ಇರ್ತಾರಲ್ಲ, ಆ ಕಾರಣಕ್ಕೋಸ್ಕರ ನಾವು ನಾನ್ ವೆಜ್ ಅಡುಗೆ ಮಾಡಿದಾಗ ಹೊರಗಡೆ ಎಲ್ಲ ಇದನ್ನು ತಗೊಂಡು ಬಂದಿರ್ತೀವಿ. ಹಾಗಾಗಿ ಇದು ಹಿಂದ್ಲಿಂದನೂ ನಡ್ಕೊಂಡು ಬಂದಿರೋಂಥ ಪದ್ಧತಿ, ಹಾಗಾಗಿ ನಾವು ಇದನ್ನ ಮಾಡ್ತೇವೆ. ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಇದು ಬೆಂದೈತ್ರಿ ಫ್ರೆಂಡ್ಸ್. ಇದು ಈಗ ನಾವು ಮಾಡಿದಂಥ ಹಲ್ತಿ ಮೀನನ್ನು ಹುಳಿ ಸಾರು ರೆಡಿ ಆಯಿತು. ಇನ್ಮೇಲೆ ಇದು ಏನಿದ್ರು ಸರ್ವ್ ಮಾಡೋಕ್ಕೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡೋಂಥ ಜೋಳದ ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. Thank you for watching friends.